ಎರಡ್ ಸಾವಿರದ ಎಂಟರಲ್ಲಿ ಮೋದಿ ಸಾಹೇಬ್ರನ್ನ ಗುಜರಾತಲ್ಲಿ, ವೈಬ್ರೆಂಟ್ ಗುಜರಾತಲ್ಲಿ. ಅವ್ರಿಗೆ ಆವಾಗಲೇ ನನಗೆ ಹತ್ರ ಅದು. ಅಲ್ಲಿ ಒಂದು ವರ್ಷ ಆದಮೇಲೆ ಇಲ್ಲಿ ಇದು ಮೈಸೂರಿಗೆ ಬಂದರು. ಅವಾಗ ಹೇಳಿದ್ರು, ಏ Gulihatti D. Shekhar ಮೇರೆಕು ಮಾಲೂಮೆ ಅಂತ ಹೇಳಿದ್ರು. ಅಂದರೆ ಒಂದು ವರ್ಷ ಹಿಂದೆ ಭೇಟಿ ಮಾಡಿದ್ದಿಂದ ಅವರು ಹೇಳ್ತಾರೆ ಅಂದರೆ ಅವ್ರಿಗೆ ಅಲ್ಲಿಗೆ ನಾವು ಅವ್ರಿಗೆ ಹೆಂಗಿರ್ಬೇಕು, ಹೆಂಗೆ ಹೆಸರು ಹೇಳ್ತಾರೆ ಅಂತ ಹೇಳಿದ್ರೆ
ನೀವು ಕಾಂಗ್ರೆಸ್ ಅವ್ರು ಚೆನ್ನಾಗಿ ಎತ್ಕೋತಾ BJP.
ಕಾಂಗ್ರೆಸ್ದಲ್ಲ, ಕಾಂಗ್ರೆಸ್ನವ್ರಿಗೂ ಕೂಡ ಕ್ವಶನ್ ಮಾಡಬೇಕು, ಕ್ವಶನ್ ಮಾಡಬೇಕು.
ಹ್ಞೂ
ನಮ್ಮ ನಾನು ಕೇಳ್ತೀನಲ್ಲ, ರಾಜ್ಯದಲ್ಲಿ ಯಾವ ಹಳ್ಳಿಗಳಲ್ಲಿ ಮನುಷ್ಯನ ಪ್ರವೇಶ ನಿಷೇಧ ಮಾಡಿಸಿದ್ರಂತ ಅವ್ರ ಹತ್ರನೇ ಕೇಳಿಸಿ, ಬಾಯ್ ಬಿಡಿಸಿ ಕೇಳಿಸಿ, ಮನುಷ್ಯನ ಪ್ರವೇಶ ನಿಷೇಧ ಮಾಡಿಸ್ತಕ್ಕಂಥ ಎಷ್ಟು ಹಳ್ಳಿಗಳಿದಾವೆ ಅಂತ ಕೇಳಿಸಿ ಅವ್ರ ಹತ್ರ ಹೇಳ್ತಾರೆ. ಇಲ್ಲ ಲಿಸ್ಟ್ ಬೇಕಾದ್ರೆ ಬನ್ರಿ, ನಾನು ಕೊಡ್ತೀನಿ, ಹಾಂ
ಈಗಲೂ ಇದೆ ಸರ್, ಈಗಲೂ ಇದೆ.
ಹ್ಞೂ ಹ್ಞೂ.
ನಾನು ಕೊಡ್ತೀನಿ ಬನ್ರಿ ಲಿಸ್ಟು, ಕರ್ಕೊಂಡು ಹೋಗ್ತೀನಿ. ಈಗ ಅವ್ರ ಜೊತೆಲಿ ಹೋಗ್ಬೋದು ಅಷ್ಟೇ, ಅವ್ರ ಜೊತೆಲಿ ಹೋದಾಗ ಬೇಕಾದ್ರೆ ಕರ್ಕೊಬೋದು ಊರುಗಳಲ್ಲಿ. ಅವ್ರು ಬಿಟ್ಬಿಟ್ಟು ಸಮಾಜನ ಹೋಗ್ಲಿ, ದಂಡ ಹಾಕ್ತಾರೆ, ದಂಡ ಹಾಕ್ತಾರೆ ಊರುಗಳಲ್ಲಿ, ಬಹಿಷ್ಕಾರ ಹಾಕ್ತಾರೆ, ದಂಡ ಹಾಕ್ತಾರೆ.
ಒಬ್ಬರೇ ಹೋಗ್ಬೇಕು.
ಇಲ್ಲ, ಅಲ್ಲಿ ಪದ್ಧತಿ ಇಲ್ಲ ಅಂತ ಹೇಳಿದ್ರು. ನಿನ್ನೆ ಕೂಡ ಕ್ಲಾರಿಫೈ ಮಾಡಿದ್ರು ಸಂಘ ನಮ್ಮ ಪ್ರಮುಖರು, ಆ ಪದ್ಧತಿ ಇಲ್ಲಪ್ಪ, ಸುಮ್ಮನೆ ನಿಮ್ಗೆ ಯಾರು ಮಿಸ್ಗೈಡ್ ಮಾಡಿದ್ದಾರೆ ಅಂತ ಹೇಳಿದ್ರು. ನನಗಾದಂಥ ನಾವು ಅನುಭವವನ್ನು ನಾನು ಹೇಳ್ಕೊಂಡೆ ಅಷ್ಟೇ. ಹಾಗಾಗಿ ಆತ ಪದ್ಧತಿ ಇಲ್ಲ ಅಂತೇಳಿ ನಾವು ನಾವು ಖುಷಿ ಆಗ್ತೀವಿ. ಹಾಗೆ ಆಮೇಲೆ ಇನ್ನೊಂದು ಕ್ಲಾರಿಫೈ, ನಾನು ಹೇಳ್ತಾ ಇರೋದು ಸಂಘದ ಕಚೇರಿ ಇದರಲ್ಲ, ಕಚೇರಿಗಳಲ್ಲ, ಅದೊಂದು ಕ್ಲಾರಿಫೈ. ಸಂಘದ ಕಚೇರಿಯಲ್ಲ ಅಲ್ಲ, ಸಂಘದ ಕಚೇರಿ ಹೋಗಿದೆ ಖುಷಿ ಆಗ್ತದೆ. ಯಾಕಂದರೆ ಆರ್ ಎಸ್ ಎಸ್ ಅಂದರೆ ನಮ್ಗೆ ಭಾಳ ಗೌರವ, ಧರ್ಮ, ಹಿಂದೂ ಧರ್ಮನೇ ಐತಿದೆ, ಅದು ಉಳಿಸ್ತಕ್ಕಂಥದ್ದು ಬೆಳೆಸ್ತಕ್ಕಂಥದ್ದು ಮಾಡ್ತಾರೆ. ಆಮೇಲೆ ಆ ಸಂಘದ ಸದಸ್ಯರು ಅಷ್ಟೇ ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ಮನೆ ಮಠಗಳೆಲ್ಲ ಬಿಟ್ಬಿಟ್ಟು ಸಾ ಕಾಮನ್ ಆಗಿ ದೇಶ ಸೇವೆ ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಸಂಘದ ಕಚೇರಿಲಲ್ಲ, ಸಂಘದ ಕಚೇರಿಲಿ ಚೆನ್ನಾಗಿ ಎಲ್ಲರೂ ಕಾಮನ್ ಆಗಿರ್ತಾರೆ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅದು ಇಲ್ಲಿ ಹೋದ ಮ್ಯೂಸಿಯಂಗೆ ಹೋದಾಗ ಈ ಥರ ಅನುಭವ ಆಯ್ತಲ್ಲ, ಹಾಗಾಗಿ ನಾನು ಹೇಳಿದ್ದು. ಇಲ್ಲ ಅಂತ ಹೇಳಿದ್ರೆ ಅದು ಒಳ್ಳೇದನ್ನೇ.
ಈಗ ನಿಮ್ಮ ನೋವಿಗೆ ಸ್ಪಂದಿ ಸ್ಪಂದನೆ ಯಾರ ಕಡೆಯಿಂದ ಆಗಿದೆ? ಸ್ಪಂದಿಸೋ ಕೆಲಸ ಆಗಿದೆಯಾ? ಏನ್ ಏನೋ ಏನೋ ಟೀಕೆ ಮಾಡ್ತಿದಾರಾ?
ಇಲ್ಲ, ನಿನ್ನೆ ಹೇಳಿದ ಟೀಕೆಗಳು ಮಾಡೋರು ಮಾಡ್ತಾ ಇರ್ತಾರೆ.
ಹ್ಮ್
ಈಗ ಅನುಭವಿಸ್ ಸ್ವತಃ ಅನುಭವಿಸಿದ್ರೆ ಗೊತ್ತಿರ್ತದೆ ಅದ್ರ ನೋವು. ಟೀಕೆ ಮಾಡೋರ್ಗೆ ಏನು ಗೊತ್ತಿರ್ತದೆ?
ಹ್ಮ್.
ನಾವೇನು ರಾಜಕಾರಣಕ್ಕೆ ಬಳಸ್ಕೊಂತೀಯಾ ಅಂತಂದ್ರೆ, ರಾಜಕಾರಣಕ್ಕೆ ಬಳಸ್ಕೊಂಡ್ರೆ ಎರಡು ಸಾವಿರದ ಎಂಟರಲ್ಲಿ ಜನರಲ್ ಕ್ಷೇತ್ರದಲ್ಲಿ ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ನಾನು ಗೆದ್ದು, ಇದೇ BJP ಸರ್ಕಾರ ದಕ್ಷಿಣ ಭಾರತದಲ್ಲಿ ಬರಲಿಕ್ಕೆ ಯಡಿಯೂರಪ್ಪ ಸಾಹೇಬ್ ಮುಖ್ಯಮಂತ್ರಿ ಆಗಲಿಕ್ಕೆ ಮೊದಲನೇ ವ್ಯಕ್ತಿ ಹೋದವನು ನಾನೇನೆ, ಅನ್ಕಂಡೀಷನಲ್ ಸಪೋರ್ಟ್ ಆಗಿ. ಹಾಗಾಗಿ ಚುನಾವಣೆಗೆ ರಾಜಕಾರಣಕ್ಕೆ ಬಳಸ್ಕೊಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತೇನೆ.